Friends, Lakshmi tiffin room video ಇಷ್ಟವಾದರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಡೈಲಿ ಅಪ್ಡೇಟ್ಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿ ವರುಗೋಸ್ಕರ ಹೂ ತಂದಿರ್ತಾರೆ. ಹೂನ ನೋಡಿ ಇಲ್ಲಿ ವರು ಹೇಳ್ತಾಳೆ, ಈ ಹೂನ ನೋಡಿದ್ರೆ ನಂಗೆ ಹಳ್ಳಿ ಮೊದಲಿಂದೆಲ್ಲ ನೆನಪಾಗುತ್ತೆ, ನನ್ನ ಫ್ರೆಂಡ್ ಸರ್ಸು ಜೊತೆ ಆಡಿರೋ ಅದೆಲ್ಲ ನೆನಪಾಗುತ್ತೆ ಅಂದಾಗ, ನಿನ್ನ ಫ್ರೆಂಡ್ ಸರ್ಸು ಅಂದರೆ ನಮ್ಮ ಮನೇಲಿದ್ದಾಳೆ ಸರ್ಸು ಅವಳೇನಾ? ಇಲ್ಲ ಅವಳಲ್ಲ ಅಂತ ಇಲ್ಲಿ ಸುಳ್ಳು ಹೇಳ್ತಾಳೆ, ಬೇರೆ ಫ್ರೆಂಡು ಅಂತ, ನಾನೇನು ಇವಳೇ ಅಂದ್ಕೊಂಡಿದ್ದೆ ಅಂತೆ. ಹೂ ಮುಡಿಸ್ಲಾ ಅಂತ ಹೂ ಮುಡಿಸ್ತಾರೆ. ಹೂ ಮುಡಿಸಿದ ತಕ್ಕ ದೇವತೆ ಥರ ಕಾಣಿಸ್ತಿದ್ದೀರಾ ಅಂತ ಹೇಳ್ತಾರೆ. ಹಾಗಿದ್ರೆ ಏನು ಬೇಕು ಕೇಳು ವರ, ಹಾಗಿದ್ರೆ ದೇವರೇ ಅಂತ ಕೇಳ್ತಾರೆ ಅವರು. ದೇವ್ರಂತ ವರನ ಕೊಟ್ಟಿರುವಾಗ ನಾನು ಹೆಂಗೆ ಕೇಳಿ ಈ ವರ ಮುಂದೆ ಅಂತ ಹೇಳ್ತಾರೆ, ವರು ಮುಂದೆ ಅಂತ ಹೇಳ್ತಾರೆ. ಹಾಗಿದ್ರೆ ನಾನೇ ದೇವ್ರಾ ಅಂತ ಹೇಳ್ತಾರೆ. ಇವತ್ತೇನು ಇಷ್ಟೊಂದು ನನ್ನ ಮೇಲೆ ನಿಮಗೆ ಪ್ರೀತಿ ಏನೋ ಬೇರೆ ಥರ ಅನಿಸ್ತಿದೆ ಅಂತ ಹೇಳ್ತಾರೆ. ಹೌದು, ಇವತ್ತೇನು ಗೊತ್ತಿಲ್ಲ ನಿಮಗೆ, ಇವತ್ತು ನಮ್ಮ ಮೊದಲನೇ ರಾತ್ರಿ ಅಂತ ಹೇಳ್ತಾರೆ. ಆಗ ವರು ಒಂದು ಕ್ಷಣ ಶಾಕ್ ಆಗ್ತಾರೆ. ವರುಗೆ ಸ್ಕಂದನ ಮೇಲೆ ಪ್ರೀತಿ, ಆದರೆ ಅಜ್ಜಯ್ಯನ ಪ್ರೀತಿ ಗಳಿಸ್ಕೋಬೇಕು ಅನ್ನೋದು ಒಂದು ಸಾಹಸ. ಹಾಗಾಗಿ ವರು ಇವತ್ತು ಹೇಳೋಕ್ಕಾಗಲ್ಲ, ನಾಳೆ ಏನು ಅನ್ನೋದು ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೆ ನಾಳೆ ಅಷ್ಟರೊತ್ತಿಗೆ, ಇವತ್ತು ಬೇಡ, ಇವತ್ತು ಒಂದಿನ ಬೇಡ, ನಾಳೆ ಮಾಡ್ಕೊಳ್ಳೋಣ ಅಂತ ಇಲ್ಲಿ ವರು ಸ್ಕಂದನಿಗೆ ಹೇಳ್ತಾರೆ. ಆಗ ಸ್ಕಂದ ಆಯಿತು ಸರಿ, ನೀವೇನೋ ಒಂದು ಈ ಥರ ಹೇಳ್ತಿದ್ದೀರ ಅಂದಮೇಲೆ ಏನೋ ಒಂದು ಇರುತ್ತೆ, ಆಯಿತು ಸರಿ. ಆಗ ವರು ಕೂಡ ಹೂವು ಅಪ್ಪ ಅಂತ ಅನ್ಕೋತಾರೆ. ಈ ಕಡೆ ಇಲ್ಲಿ ಉಟ್ಟಿರ್ತಾರಲ್ಲ ಸೀರೆ, ಅದಕ್ಕೆ ಹೊಟ್ಟೆ ಕಿಚ್ಚಿಂದ ಸರಸ್ವತಿ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಈ ಕಡೆ ಫೋನಲ್ಲಿ ನಾಳೆ ನಿಂಗೊಂದು ಗಿಫ್ಟ್ ತಂದಿ ಅಂತ ಒಂದು ಹುಡುಗಿ ಸವಾಸ ಮಾಡಿರ್ತಾನೆ. ಇಲ್ಲಿ ಪಾಪ ಸರಸ್ವತಿ ಎಷ್ಟೊಂದು ನೋವುಪಟ್ಟು ಇವನು ಸಾಕ್ತಿರ್ತಾಳೆ ಅಂಥವನು ಇಲ್ಲಿ ಸರಸ್ವತಿಗೆ ಮೋಸ ಮಾಡ್ತಿರ್ತಾನೆ. ರೀ ನೀವು ತಂದುಕೊಟ್ಟಿರೋ ಸೀರೆ ತುಂಬ ಚೆನ್ನಾಗಿದ್ದಾರೆ ಅಂತ ಉಟ್ಕೊಂಡಿರ್ತಾಳೆ. ಆಗ ಕಪಾಳಕ್ಕೆ ಬಾರಿಸ್ಬಿಡ್ತಾನೆ ಇಲ್ಲಿ ಸರಸ್ವತಿ ಗಂಡ. ಹಾಗಾಗಿ ಸರಸ್ವತಿ ತುಂಬ ನೋವು ಪಡ್ತಾಳೆ. ಏನ್ರಿ ನೀವು ಈ ಥರ ಹೊಡೆದ್ರಲ್ಲ ಅಂತ ಇರುತ್ತೆ. ಹೌದು, ಇದು ಪ್ರೊಡ್ಯೂಸರು ಹೀರೋಯಿನ್ಗಂತ ಕೊಟ್ಟಿರೋ ಸೀರೆ, ನಾಳೆ ತೊಗೊಂಡು ಬಾ ಅಂತ ಹೇಳಿದ್ರು, ನಾನು ಒಯ್ಬೇಕು ಅನ್ನೋಷ್ಟು ಉಟ್ಕೊಂಡಿದ್ದೆ, ಅಂತೂ ಇಂತೂ ನೀನು ನನ್ನ ಮಗ ಅಂತ ಸಾಧಿಸ್ದೆ ಅಂತ ಇಲ್ಲಿ ಆ ವರು ಅತ್ತೆ ಖುಷಿ ಪಡ್ತಾಳೆ. ತಗೊಳ್ಳಿರಿ ನಿಮ್ಮ ಸೀರೆ ಅಂತ ಕೊಡ್ತಾಳೆ. ಇಟ್ಬಿಡು ಆ ಕಡೆ ಅಂತ ಹೇಳಿ ಇಲ್ಲಿ ಸರಸ್ವತಿ ಗಂಡ ತುಂಬ ಬೈದ್ಬಿಡ್ತಾರೆ ಇಲ್ಲಿ ಸರಸ್ವತಿಗೆ. ಇಲ್ಲಿ ಇವನು ಸರಸ್ವತಿಗೆ ಮೋಸ ಮಾಡ್ತಿದ್ದಾನೆ, ಇದನ್ನು ಹೇಗೆ ಪತ್ತೆ ಹಚ್ಚುತ್ತಾಳೆ ಸರಸ್ವತಿ ಅನ್ನೋದನ್ನ ಮುಂದೆ ಸಂಚಿಕೆಯಲ್ಲಿ ನೋಡಬೇಕಾಗತ್ತೆ. ಈ ಕಡೆ ವರು ದೇವ್ರ ಹತ್ರ ಬೇಡ್ಕೊತಿರ್ತಾನೆ, ಅಜ್ಜಯ್ಯನ ಪ್ರೀತಿಗೆ ಪಾತ್ರರಾಗಬೇಕು, ಅಜ್ಜಯ್ಯನ ಪ್ರೀತಿನ ಹೇಗಾದರೂ ಗಳಿಸ್ಕೋಬೇಕು ಅಂತ ದೇವ್ರ ಹತ್ರ ಬೇಡ್ಕೊಂಡು ಪೂಜೆ ಮಾಡಿ ಬರ್ತಾರೆ. ಇಲ್ಲಿ ಅವ್ರ ಅತ್ತೆ ಕಾಣ್ತಾರೆ, ಸ್ಕಂದನ ತಾಯಿ ಅಂದರೆ ತಾಯಿ ಅಲ್ಲ ಪಾಪ, ಹತ್ರ ತಾಯಿ ಥರನೇ ಅವ್ನು ಸಾಕು ಬೆಳೆಸಿರ್ತಾರೆ. ಈ ಕಡೆ ನಾನೇ ಅತ್ತೆ ರಂಗೋಲಿ ತೆಗಿತೀನಿ ಅಂತ ಕೊಡ್ತಾರೆ. ಆಯಿತು ಸರಿ, ಚೆನ್ನಾಗಿ ತೆಗಿಬೇಕು ಅಂತ ಹೇಳ್ತಾರೆ. ಏನೋ ಒಂದು ಪ್ರಯತ್ನ ಮಾಡಲಿ ಅಂತ ಕೊಟ್ಟು ಬರ್ತಾರೆ. ಈ ಕಡೆ ಬಂದ ಕೂಡ ಇಲ್ಲಿ ಅತ್ತೆ ಇಷ್ಟು ಅಕ್ಕ ಇಷ್ಟು ಬೇಗ ರಂಗೋಲಿ ತೆಗೆದು ಬಂದ್ರ ಅಂತ ಕೇಳ್ತಾರೆ. ಈ ಕಡೆ ಸಂಧ್ಯಾ ಕೂಡ ಅದಕ್ಕೆ ಇಷ್ಟು ಬೇಗ ರಂಗೋಲಿ ತೆಗೆದ್ರ ಅಂತ ಹೇಳ್ತಾರೆ. ವರು ತೆಗಿತೀನಿ ಅಂದ್ರೂ ಬಿಟ್ಟು ಬಂದೆ, ಅವಳು ಮತ್ತೆ ಅಜ್ಜನ ಕಡೆ ಬೇಯಿಸ್ಕೊಳ್ಳೋಕೆ ಅಂತ ಏನೋ ಒಂದು ಪ್ರಯತ್ನ ಮಾಡಲಿ, ಏನು ಮಾಡ್ತಾ ಮಾಡಲಿ ಅಂತ. ಈ ಕಡೆ ಎಲ್ಲರೂ ಇಲ್ಲಿ ಕಾಣ್ತಿದ್ರೆ ಅವರು ಕಾಣ್ತಿಲ್ವ, ಇನ್ನೂ ಎದ್ದಿಲ್ವಾ ಅಂತ ಕೇಳ್ತಾರೆ. ಇಲ್ಲ ಎದ್ದಿದ್ದಾಳೆ ಅಂತ ಹೇಳ್ತಾರೆ. ಅವಳು ಆಚೆ ರಂಗೋಲಿ ತೆಗಿತಿದ್ದಾಳೆ ಅಂತ ಹೇಳ್ತಾರೆ. ಹೌದಾ, ಪ್ರಯತ್ನವೇನೋ ಪಡ್ತಿದ್ದಾಳೆ, ಚೆನ್ನಾಗಿ ಮಾಡಲಿ ಬಿಡು. ಈ ಕಡೆ ಅದನ್ನೇ ಅಡ್ವಾಂಟೇಜ್ ತೊಗೊಂಡು ಇವಳು ರಂಗೋಲಿ ತೆಗಿತಾಳ ನೋಡ್ತೀನಿ ಅಂತ ಇಲ್ಲಿ ಬರ್ತಾಳೆ. ಇವಳು ಚಿಕ್ಕೆಗಳನ್ನ ಹಾಕಿ ತೆಗಿತಿರ್ತಾಳೆ. ಇವಳ ಕೈಯಲ್ಲಿ ಆಗಲ್ಲ ಬಿಡು ಅಂದ್ಕೊಂಡು ಮನಸ್ಸಲ್ಲಿ ಅನ್ಕೋತಾಳೆ. ಬಂದು ಬಂದ್ಬಿಟ್ಟು ಹೇಗೆ ಪ್ರಯತ್ನ ಪಟ್ಟೆ ನೀನು ಇಷ್ಟು ಬೇಗ ತೆಗಿಯೋಕ್ಕೆ ಅಂತ ಹೇಳ್ತಾರೆ. ಹೌದು, ಒಟ್ಟು ಅಜ್ಜ ನನಗೆ ರಂಗೋಲಿ ಅಂದರೆ ಇಷ್ಟ ಅಂತ, ಅದಕ್ಕೆ ರಾತ್ರಿ ಕೂತು ಪ್ರಯತ್ನ ಪಟ್ಟು ಈಗ ತೆಗಿತಾ ಇದ್ದೀನಿ. ರಾತ್ರಿ ಪ್ರಯತ್ನ ಪಟ್ಟು ಈಗ ತೆಗಿತಿದ್ಯಾ, ಓ ಗುಡ್ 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 ಅಂತ ಹೇಳ್ತಾರೆ. ಈ ಕಡೆ ಮತ್ತೆ ಇಲ್ಲಿ ಅಜ್ಜ ಎಲ್ಲರಿಗೂ ಹೇಳ್ತಾನೆ, ಬಟ್ಟೆ ಒಗ್ಯಕ್ಕೆ ಮಾತ್ರ ಹೊರ ಕೈಯಲ್ಲಿ ಕೊಡಬೇಡಿ, ತುಟ್ಟಿ ಬಟ್ಟೆ ಇರುತ್ತೆ, ನನ್ನ ಬಟ್ಟೆ ಅಂತೂ ಕೊಡಲಿಕ್ಕೆ ಹೋಗಬೇಡಿ, ನಿಮ್ಮ ಬಟ್ಟೆಗಳನ್ನು ಬೆಳೆ ಬಾಳೋ ಬಟ್ಟೆಗಳಿರುತ್ತೆ ಒಗ್ಯಕ್ಕೆ ಕೊಡಬೇಡಿ, ಮತ್ತೆ ಬಟ್ಟೆ ಗಿಟ್ಟೆ ಹರಿದ್ರೆ ಸುಮ್ಮನೆ ತೊಂದರೆ ಅಂತ ಹೇಳ್ತಾರೆ. ಈ ಕಡೆ ಅಜ್ಜಯ್ಯ ಬಂದ್ಬಿಟ್ಟು ಇವತ್ತು ರಂಗೋಲಿ ಯಾರು ತೆಗ್ದಿದ್ದು ಅಂತ ಕೋಪದಿಂದ ಕೇಳ್ತಾರೆ. ಆಗ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಈಕೆ ಪಲ್ಲವಿ ಅಂತೂ ಸಂಧ್ಯಾ ಖುಷಿ ಪಡ್ತಾರೆ, ಇವತ್ತು ಮತ್ತೆ ಬೇಸ್ಕೋತಾಳೆ ಅಂತ ಪಾಪ ಇಲ್ಲಿ ಅವ್ರ ಅತ್ತೆ ಅಯ್ಯೋ ನಮ್ಮ ವರು ಬೇಸ್ಕೋತಾಳೆ ಅಂತ ನೋವು ಪಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ರಂಗೋಲಿ ಯಾರು ತೆಗ್ದಿದ್ದು ಅಂತ ಕೇಳ್ತಿದ್ದೀನಿ ತಾಳೆ ಅಂತ ಹೇಳ್ತಾರೆ. ಆಗ ಇಲ್ಲಿ ವರು ತೆಗ್ದಿರೋದು ಅಂತ ಹೇಳ್ತಾರೆ. ಆಗ ವರು ಕೂಡ ಬರ್ತಾರೆ, ನೀನಾ ರಂಗೋಲಿ ತೆಗ್ದಿದ್ದು ಅಂತ ಕೇಳ್ತಾರೆ. ಹೌದು ಅಜ್ಜಯ್ಯ ಅಂತ ಹೇಳ್ತಾರೆ. ರಂಗೋಲಿ ತುಂಬ ಚೆನ್ನಾಗಿ ತೆಗ್ದಿದೀಯಮ್ಮ ಅಂತ ಅವಳಿಗೆ ಒಳ್ಳೆ ಶಬಾಷ್ಗಿರಿ ಕೊಡ್ತಾರೆ. ಅದನ್ನು ನೋಡಿದಂಥ ಎಲ್ಲರೂ ಕೂಡ ಖುಷಿ ಪಟ್ಟರೆ. ಈ ಕಡೆ ಪಲ್ಲವಿ ಅಂತೂ ತುಂಬಾ ಶಾಕ್ ಆಗ್ತಾಳೆ, ಇವಳು ಅಜ್ಜನ ಪ್ರೀತಿಗೆ ಗೆಲ್ಲೇಬಾರ್ದು ಅಂತ ನಾನು ಅಂದ್ಕೊಂಡ್ರೆ ಇವಳೇನು ಹಿಂಗಾಗ್ತೈತೆ ಅಂತ. ವರುಗೂ ಕೂಡ ಅಜ್ಜನ ಮಾತು ಕೇಳಿ ತುಂಬ ಖುಷಿ ಆಗುತ್ತೆ. ಈ ಕಡೆ ಅವ್ರ ಅತ್ತೆಗೂ ಕೂಡ ತುಂಬ ಖುಷಿ ಆಗುತ್ತೆ, ಅಜ್ಜಿ ಕೂಡ ಖುಷಿ ಪಡ್ತಾರೆ. ಮಾಡಿ ಇಲ್ಲಿ ಸ್ಕಂದನ ಕೇಳ್ತಾರೆ, ಸೂಪರ್ ಅಂತಾರೆ. ಈ ಕಡೆ ಸರಸ್ವತಿ ಕೊಡ್ತಾರೆ, ಸೂಪರ್, ನಮ್ಮ ವರು ಯಾವಾಗ ಕಲ್ತ್ಲು, ಇಷ್ಟು ಬೇಗ ಕಲ್ತಿದ್ದಾಳೆ, ಅಜ್ಜನ ಪ್ರೀತಿಗೆ ಒಟ್ಟಿನಲ್ಲಿ ಗೆದ್ಲು ಅಂತ ಅನ್ಕೋತಾರೆ. ಈ ಕಡೆ ಸಂಧ್ಯಾಗೆ ತುಂಬ ಶಾಕು. ಆಮೇಲೆ ಈ ಕಡೆ ಅಜಯ್ ಹೇಳ್ತಾರೆ, ಪ್ರತಿದಿನ ನೀನೇ ತೆಗಿಯಮ್ಮ ರಂಗೋಲಿ ಅಂತ ಹೇಳ್ತಾರೆ. ಆಯಿತು ಅಜ್ಜಯ್ ಅಂತ ಹೇಳ್ತಾರೆ. ರಂಗೋಲಿಗೆ ಏನು ಬೆರೆಸಿ ತೆಗಿತಾರೆ ಅಂತ ಹೇಳ್ತಾರೆ. ರಂಗೋಲಿನ ಕಲ್ಪುಡಿಯಿಂದನೂ ಮಾಡ್ತಾರೆ, ಹಾಗೆ ಅಕ್ಕಿ ಹಿಟ್ಟನ್ನು ತೆಗೆದ್ರು ಇನ್ನೂ ಶ್ರೇಷ್ಠ ಅಂತ ಹೇಳ್ತಾರೆ. ರಂಗೋಲಿಯ ಮಧ್ಯೆ ನೀರು ಹಾಕಿಡ್ತಾರೆ ಅಂದರೆ ಪಕ್ಷಿಗಳು ಬಂದು ಕುಡಿದು ಹೋಗಲಿ ಅಂತ ಇಡ್ತಾರೆ ಅಂತ ಹೇಳ್ತಾರೆ. ಪ್ರತಿಯೊಂದ್ರ ಬಗ್ಗೆ ರಂಗೋಲಿ ಬಗ್ಗೆ ಅರ್ಥಪೂರ್ಣವಾದ ಮಾತುಗಳನ್ನ ಕೇಳಿ ಅಜಯ್ ಅಂತೂ ಕಳೆದೋಗ್ತಾರೆ. ವರುಣ್ನ ತುಂಬ ಇಷ್ಟಪಡ್ತಾರೆ. ನಿಂಗೇನೂ ಗೊತ್ತಿಲ್ಲ ಅಂದ್ಕೊಂಡಿದ್ದೆ, ಇಷ್ಟೊಂದು ತಿಳ್ಕೊಂಡಿದ್ಯಲ್ಲಮ್ಮ, ನೀನೇ ರಂಗೋಲಿ ತೆಗಿ. ಆಗ ಆಶೀರ್ವಾದ ತಗೋತಾಳೆ ವರು, ಆಗ ಆಶೀರ್ವಾದ ಮಾಡ್ತಾರೆ. ಸುಮಂಗಲಿಯಾಗಿರೋ ಮಗಳೇ, ಒಟ್ಟಿನಲ್ಲಿ ಚೆನ್ನಾಗಿ ರಂಗೋಲಿ ತೆಗ್ದಿದ್ಯಾ, ನೀನೇ ತೆಗಿ ಅಂತ ಆಶೀರ್ವಾದ ಮಾಡ್ತಾರೆ. ಆಗ ಅಜ್ಜನ ಮಾತು ಕೇಳಿ ವರುಗೆ ತುಂಬ ಖುಷಿಯಾಗುತ್ತೆ. ಆಗ ಮೂವರು ಸರಸ್ವತಿ ಹಾಗೂ ಸ್ಕಂದ ಅವರು ತುಂಬ ಖುಷಿ ಪಡ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ಇಷ್ಟವಾದರೆ ಪ್ಲೀಸ್.